ಬಾರೆ ಸಖಿಯೇ ಬಾರೆ ಬಾರೆ, ದೂರ ದೂರು ಕರೆದಿದೆ, ದೂರ ದೂರು ಕರೆದಿದೆ. ಹಾ ಆ ಬಾರೆ ಸಖಿಯೇ ಜೊತೆಯ ನೀಡೆ, ಸುಖವ ಕಾಣಬೇಕಿದೆ. ಹಾಲ ಹಾ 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 ಹಾ.
ಯಾರು ಅಂತ ಹೇಳು ನೋಡೋಣ.
ಹ್ಮ್ ಈ ಜಗ್ಗನ ಕಣ್ಣು ಮುಚ್ಚೋ ಧೈರ್ಯ ಈ ನೂರನ್ಗಲ್ದೆ ಇನ್ನಾರಿಗಿದೆ ಹೇಳು? ಹ್ಮ್
ಅಪರಿಚಿತ ಹುಡುಗಿ ಮೇಲೆ ಕೈ ಹಾಕ್ತೀಯಾ?
ಹ್ಮ್
ನಾಚಿಕೆ ಆಗಲ್ಲ? ಪೊಲೀಸ್ನವರು ನಿನ್ನ ರೌಡಿ ಶೀಟ್ನಲ್ಲಿ ಸೇರ್ಸಿರೋದು ಸರಿಯಾಗೇ ಇದೆ. ನಾನೇ ಹೇಳ್ತೀನಿ, ನೀನೊಬ್ಬ ಬದ್ಮಾಶ್ ಅಂತ.
ಯಾರಲ್ಲ ಅಂದ್ರು <laughs> ನಾನೊಬ್ಬ ಬದ್ಮಾಶ್. <laughs> ನೂರು, ಅದು ನಿನ್ನ ಜೊತೆ ಇದ್ದಾಗ ಮಾತ್ರ. ಪೊಲೀಸ್ನವ್ರಿಗೆ ನಾನೇ ಹೇಳ್ತೀನಿ, ನಮ್ಮಿಬ್ರು ಒಂದೇ ಲಾಕಪ್ ಕೂಡ ಹಾಕಿ ಅಂತ.
ಆಹಾ, ಆಸೆ ನೋಡು.
ನೂರು, ನೀನು ಹೀಗೆ ವಯ್ಯಾರವಾಗಿ ಮಾತಾಡುವಾಗ ಎಷ್ಟು ಚಂದ ಕಾಣಿಸ್ತೀಯ ಗೊತ್ತಾ?
ಹ್ಮ್ ಮತ್ತೆ
ಮತ್ತೆ ನನ್ನ ಕಣ್ಣು ತುಂಬಾ ನೀನೇ ತುಂಬಿ ಒಂದೊಂದು ಸಾರಿ ನನಗೆ ದಾರಿನೇ ಕಾಣದಂತಾಗುತ್ತೆ.
ಓಹೋ, ಮತ್ತೆ
ಮತ್ತೆ ಹಗಲು ರಾತ್ರಿ ನೋಡ್ಬೇಕು, ನಿನ್ನ ಜೊತೆ ಮಾತಾಡ್ತಾನೆ ಇರ್ಬೇಕು ಅನ್ಸುತ್ತೆ.
ಸುಳ್ಳು.
ನನ್ನಾಣೆ ನಿನ್ನಾಣೆ ಅಷ್ಟೇ ಯಾಕೆ, ಆ ಸೂರ್ಯ ಈ ಚಂದ್ರನ ಮೇಲಾಣೆ ನಾನು ಹೇಳೋದು ಸತ್ಯ.
ನಾನ್ ನಂಬಲ್ಲ.
ಹ್ಮ್ ಮಸೀದಿಯಲ್ಲಿ ಅಜಾ ಕೂಗೋ ಮುಲ್ಲ ನಮ್ಮ ಮಾವ ಅಂದ್ರೆ ನಿಮ್ಮಪ್ಪ ಇಮಾಮ್ ಚಾಚನ್ ಮೇಲಾಣೆ.
ಜಗ್ಗು, ನಾನು ನಮ್ಮಪ್ಪನ್ಗೆ ಮೋಸ ಮಾಡ್ತಿಲ್ಲ ತಾನೆ?
ನೂರು, ಖಂಡಿತ ಇಲ್ಲ. ಪ್ರೀತಿ ಯಾವತ್ತು ಮೋಸ ಅಲ್ಲ ನೂರು.
ಜಗ್ಗು, ನಮ್ಮಿಬ್ರನ್ನು ಒಂದ್ ಮಾಡಿದ ಅಲ್ಲ, ನಮ್ಮನ್ನ ಒಂದೇ ಜಾತಿಯಲ್ಲಿ ಹುಟ್ಟಿಸಿದ್ರೆ ರಾಜಾರೋಷವಾಗಿ ಮದ್ವೆಯಾಗಿ ನೆಮ್ಮದಿಯಿಂದ ಬದುಕಬಹುದಾಗಿತ್ತು ಅಲ್ವಾ ಜಗ್ಗು?
ನೂರು, ಮದುವೆ ಆಗೋಕೆ ಜಾತಿ ಒಂದೇ ಆಗಿರ್ಬೇಕಾಗಿಲ್ಲ, ಮನಸ್ಸು ಒಂದೇ ಆಗಿರ್ಬೇಕು.
ಜಗ್ಗು, ನಿನ್ನ ಬಿಟ್ಟು ಬೇರೆಯವರೊಂದಿಗೆ ಬದುಕಕ್ ನನ್ನಿಂದ ಸಾಧ್ಯ ಇಲ್ಲ ಕಣೋ.
ನೂರು, ನಮ್ಮಿಬ್ಬರನ್ನ ಬೇರೆ ಮಾಡೋ ಶಕ್ತಿ ನಮ್ಮಿಬ್ಬರನ್ನ ಒಂದು ಮಾಡಿದ ದೇವ್ರಿಗೂ ಇಲ್ಲ ನೂರು.
ಅಲ್ಲ ಜಗ್ಗು, ಶಬ್ದ ಬಂದಿದ್ದು ಊರ್ ಕಡೆಯಿಂದಲೇ ಅಲ್ವಾ? ಅಯ್ಯೋ
ಅಲ್ಲಿ ಯಾರೋ ಗುಂಡು ಹಾರಿಸಿದ್ರೆ ನೀ ನನ್ನನ್ನ ಯಾಕೆ ಹೆದರ್ಸ್ತೀಯ? ನೂರು ಬಾ ನೂರು.
ಅಯ್ಯೋ, ಊರಲ್ಲಿ ಯಾರ್ದೋ ಕೊಲೆ ಆಯ್ತು ಅಂತ ಕಾಣಿಸುತ್ತೆ. ಅಬ್ಬಜಾನ್ಗೇನಾದ್ರೂ ಹೆಚ್ಚು ಆಗಿದ್ರೆ ಹಾಯೇ ಅಲ್ಲ.
ನೂರು, ದೇವ್ರು ಯಾವಾಗ್ಲೂ ಪ್ರೀತಿ ಮಾಡೋರ್ ಪರಾನೇ ಇರ್ತಾನೆ. ಹಾಗೆಲ್ಲ ನಿಮ್ಮ ಅಪ್ಪನ ಎಚ್ಚರ ಆಗೋಕ್ ಬಿಡಲ್ಲ. ಬಾ ನೂರು.
ಜಗ್ಗು, ಇದು ತಮಾಷೆ ಮಾಡೋ ಸಮಯ ಅಲ್ಲ, ಬಿಡ ನನ್ನ, ಸುಮ್ಮನೆ ಸತಾಯಿಸ್ಬೇಡ, ಭಯ ಆಗ್ತಾ ಇದೆ ನನ್ಗೆ.
ಓ, ನಿನಗೆಲ್ಲ ಭ್ರಾಂತು, ಯಾರು ಗುಂಡು ಹಾರಿಸಿಲ್ಲ. ನನ್ ಮಾತು ಕೇಳು ನೂರು.
ಜಗ್ಗು, ಊರಲ್ಲೇನೋ ಗಲಾಟೆ ಆಗ್ತಾ ಇದೆ. ಅಬ್ಬಜಾನ್ ಇದ್ದಿದ್ರೆ ನೀನೆಲ್ಲಿ ಹೋಗಿದ್ದೆ ಅಂತ ಕೇಳಿದ್ರೆ ಅಯ್ಯೋ ಅಲ್ಲ.
ಓ, ನಾನು ಈ ಹೊತ್ತಲ್ಲಿ ಹೊರಗಡೆ ಬಂದಿರೋದು ಪೊಲೀಸ್ನವ್ರಿಗೆ ಏನಾದ್ರೂ ಗೊತ್ತಾದ್ರೆ ನನ್ನ ಮೇಲೆ ಗುಂಡು ಹಾರಿಸಿ ನನ್ನನ್ನು ಚಿಂದಿ ಚಿಂದಿ ಮಾಡಿ ಹಾಕ್ತಾರೆ. ಅದೆಲ್ಲ ನನಗೆ ಮಾಮೂಲು. ಆದ್ರೂ ಆದ್ರೂ ಅದನ್ನು ಮೀರಿ ನಾನು ನಿನ್ ನೋಡಕ್ ಬಂದಿದ್ದೀನಿ. ಬಾ ನೂರು.
ಅಯ್ಯೋ, ನಾನ್ ಬರಲ್ಲ, ಇದೇ ಕೊನೆ. ಮತ್ಯಾವತ್ತು ಇನ್ಯಾವತ್ತು ನಿನ್ನ ನೋಡಕ್ ಬರಲ್ಲ, ಇದೇ ಕೊನೆ. ಇದೊಂದು ಸಲ ಅಲ್ಲ ನನ್ನ ಮಾಫ್ ಮಾಡಿದ್ರೆ ಸಾಕು, ಮತ್ತೆ
ಸರಿಯಾಗಿ ಹೇಳ್ದೆ ಮಲ್ಲಿ, ಆ ಜಗ್ಗ ನಿಜವಾಗ್ಲೂ ಹೆಣ್ಣಿಗೆ ನನ್ ಮಗನೇ.
ಅವನ್ ಹೆಣ್ಣಿಗಾನೆ, ಅವನ್ ನಿಜವಾದ ಗಂಡ್ಸೆ ಆಗಿದ್ರೆ ನನ್ ಮುಂದೆ ಬಂದು ನಿಂತ್ಕೊಳ್ಳಿ ನೋಡೋಣ.
ಜಗ್ಗು, ಯಾರು ಅವರು? ನಿನ್ನ ಹೆಸರನ್ನ ಯಾಕೆ ಕರೀತಿದ್ರು?
ಆ ಸೂಳೆ ಮಗ ಮಲ್ಲಿ ಮತ್ತು ಅವನ ಗ್ಯಾಂಗ್. ಅವನಿಗೆ ಸಾವಿರ ಸಲ ಹೇಳಿದ್ದೀನಿ ಇದು ಡಕಾಯಿತಿ ಮಾಡೋ ಕಾಲ ಅಲ್ಲ ಅಂತ. ಆದ್ರೂ ಆದ್ರೂ ನನ್ನ ಊರನ್ನೇ ಲೂಟಿ ಮಾಡಕ್ ಬಂದಿದ್ದಾನೆ ಈ ನನ್ನ ಮಗನ್ನ.
ಏನ್ ಮಾಡ್ತೀಯಾ? ಪೊಲೀಸ್ನವ್ರಿಗೆ ಹೇಳ್ತೀಯಾ?
ಪೊಲೀಸ್ನವ್ರಿಗ ಗುರು, ನಾನು ಈ ಹೊತ್ತಲ್ಲಿ ಹೊರಗಡೆ ಬಂದಿರೋದು ಪೊಲೀಸ್ನವ್ರಿಗೆ ಏನಾದ್ರೂ ಗೊತ್ತಾದ್ರೆ ನನ್ನನ್ನು ಜೈಲಿಗೆ ಮತ್ತೆ ಸೇರಿಸ್ಬಿಡ್ತಾರೆ. ಅಂಥದ್ರಲ್ಲಿ ಪೊಲೀಸ್ನವ್ರಿಗೆ ಹೇಳ್ಬೇಕಂತೆ. ನೂರು ನಿಂತ್ಕೋ, ನಾಳೆ ಖಂಡಿತ ಬರ್ತೀಯ ತಾನೆ?
ಅಯ್ಯೋ, ನಿಂಗೆ ಯಾವಾಗ್ಲೂ ನಾಳೆ ಚಿಂತೆ, ನಂಗೆ ಊರಲ್ಲಿ ಅದೇನಾಗಿದ್ಯೋ ಅನ್ನೋ ಚಿಂತೆ. ನಾಳೆ ನಾಳೆ ನಮ್ಮಪ್ಪ ನನ್ನನ್ನ ಬೇರೆಯವ್ರಿಗೆ ಮದುವೆ ಮಾಡ್ಕೊಟ್ರು ಕೂಡ ನೀನ್ ಹೀಗೆ ಉಡಾಫೆಯಿಂದ ಇರ್ತೀಯ ಅಲ್ವಾ? ಛೇ!
ನೂರು, ಹಾಗೆಲ್ಲ ಮಾತಾಡಬೇಡ. ಒಂದು ತಿಳ್ಕೊ, ನಿನ್ನ ಮೇಲೆ ಯಾವನೇ ಕೆಟ್ಟ ದೃಷ್ಟಿ ಬೀರಿದ್ರು ಅವನನ್ನು ಮಾತ್ರ ನಾನು ಉಳಿಸಲ್ಲ. ಈ ಜಗ್ಗ ಅಷ್ಟು ಸರಳ ಅಲ್ಲ. ನೂರು, ನಾಳೆ ಗುಡ್ಸ್ ಟೈಮ್ ಹೋದ್ಮೇಲೆ ಖಂಡಿತ ಬರ್ತೀಯ ತಾನೆ?
ಇಲ್ಲ, ಇದೇ ನಮ್ ಕೊನೆ ಭೇಟಿ ಅಂತ ಕಾಣುತ್ತೆ. ನನ್ ಚಿಂತೆ ನನಗಾಗಿದೆ.
ನೂರು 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 ನೂರು.
ನಾನ್ ಬರಲ್ಲ, ನಾನ್ ಬರಲ್ಲ.
ಆ ಆ.
ಇನ್ಸ್ಪೆಕ್ಟರ್ ಹೇಗಿದೆ ಪರಿಸ್ಥಿತಿ?
ಸರ್, ದೇವರು ದೊಡ್ಡವನು ಸರ್, ತಮ್ಮ ಕೃಪೆಯಿಂದ ಎಲ್ಲ ಚೆನ್ನಾಗಿದೆ ಸರ್.
ಗುಡ್. ಈ ಊರಲ್ಲಿ ಯಾವುದೇ ರೀತಿ ಕೋಮು ಗಲಭೆಗಳಾಗಿಲ್ಲ ತಾನೆ?
ಇಲ್ಲ ಸರ್, ಅಂಥದ್ದೇನೂ ಆಗಿಲ್ಲ. ಪಾಕಿಸ್ತಾನದಿಂದ ಕೆಲವು ನಿರಾಶ್ರಿತ ತಂಡಗಳು ಬಂದಿದೆ, ಇಲ್ಲಿಂದ ಕೆಲವರು ಪಾಕಿಸ್ತಾನಕ್ಕೆ ಹೋಗಿದ್ದಾರೆ. ಅಷ್ಟು ಬಿಟ್ರೆ ಅಂತ ಕಹಿ ಘಟನೆ ಯಾವುದು ನಡೆದಿಲ್ಲ ಸರ್.
ಹಾಗಾದ್ರೆ ಪಾಕಿಸ್ತಾನದಿಂದ ಸಿಖ್ಖರ ಹೆಣಗಳು ಈ ಕಡೆ ಇನ್ನೂ ಬಂದಿಲ್ಲ ಅಂತಾಯ್ತು. ಆದ್ರೆ ಅಮೃತಸರಕ್ಕೆ ಇನ್ನೂ ಬರ್ತಾ ಇದೆ. ಅಲ್ಲಿ ಯಾರೊಬ್ಬರನ್ನು ಜೀವಂತವಾಗಿ ಉಳಿಸಿಲ್ಲ. ನಿತ್ಯ ಮಾರಣ ಹೋಮ ನಡೀತಾನೆ ಇದೆ. ಇನ್ಸ್ಪೆಕ್ಟರ್, ನಿಮಗೆ ಈ ವಿಷಯ ಗೊತ್ತಿದೆಯಲ್ಲ?
ಯಾವುದು ಸರ್?
ಸಿಖ್ರೆಲ್ಲ ಸೇರಿ ಮುಸ್ಲಿಂ ನಿರಾಶ್ರಿತರ ಟ್ರೈನ್ ಮೇಲೆ ದಾಳಿ ಮಾಡಿ ಸಾವಿರಾರು ಜನನ ಕೊಂದು ಆ ಹೆಣಗಳನ್ನೆಲ್ಲ ಟ್ರೈನ್ ಅಲ್ಲಿ ತುಂಬಿ ಪಾಕಿಸ್ತಾನಕ್ಕೆ ಉಡುಗೊರೆ ಅಂತ ಕಳಿಸ್ತಿರೋದು.
ಸರ್, ಪಾಕಿಸ್ತಾನದಲ್ಲಿ ಕೂಡ ಈಗ ಆಗ್ತಿರೋ ಕೊಲೆಗಳನ್ನ ನಿಲ್ಸೋದಕ್ಕೆ ಇದೊಂದೇ ದಾರಿ ಅಂತಿದಾರಂತೆ ಸರ್. ಗಂಡಿಗೊಂದು ಗಂಡು, ಹೆಣ್ಣಿಗೊಂದು ಹೆಣ್ಣು, ಮಗುವಿಗೊಂದು ಮಗು ಅಂತ ಸೇರ್ ತೀರ್ಸ್ಕೊಳ್ತಿದಾರಂತೆ. ನಮ್ ಹಿಂದೂ ಹುಡುಗರು ಅಲ್ಲಲ್ಲಿ ಮುಸ್ಲಿಂ ಯುವಕರನ್ನ ಹೊಡೆದಾಕಿದ್ದಾರೆ ಅಂತ ಕೇಳಿದೆ. ಆದ್ರೆ ಈ ಸರ್ದಾರ್ಜಿಗಳೇ ಏನು ಮಾಡ್ತಿಲ್ಲ ಸರ್, ಬರೀ ಮಾತಾಡ್ತಾರೆ. ನೀವೇ ನೋಡ್ತಿದ್ದೀರಲ್ಲ, ಪಂಜಾಬಿನ ಈ ಮುಸ್ಲಿಮರು ನಮ್ಮ ಸೋದರರು ಅಂತಾರೆ. ನಾನು ಯಾಕೋ ಇವರು ಮುಸ್ಲಿಮರಿಂದ ದುಡ್ಡು ತಗೋತಿದ್ದಾರೆ ಅಂತ ಅನುಮಾನ. ಅನುಮಾನ ಏನ್ ಬಂತು ಸರ್, ತಗೋತಿರೋದೇ ಗ್ಯಾರಂಟಿ.
ಇನ್ಸ್ಪೆಕ್ಟರ್, ಈ ಸುತ್ತಮುತ್ತ ಆರ್ಥಿಕವಾಗಿ ಚೆನ್ನಾಗಿರೋ ಮುಸ್ಲಿಂ ಕುಟುಂಬಗಳೇನಾದ್ರೂ ಇದೆಯಾ?
ಇಲ್ಲ ಸರ್, ತುಂಬಾ ಕಡಿಮೆ. ಎಲ್ಲ ನೇಕಾರಿಕೆ ಅಥವಾ ಕುಂಬಾರಿಕೆ ಮಾಡ್ಕೊಂಡು ಜೀವನ ಸಾಗಿಸ್ತಿದ್ದಾರೆ.
ಹೌದಾ? ಹಾಗಾದ್ರೆ ಈ ಚಂದ್ರನಗರದ ಪೊಲೀಸ್ನವರು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ಕೇಳಿದೆ. ಮತ್ತಿದೇನ್ರಿ ಇಷ್ಟೊಂದು ಕೊಲೆಗಳು, ಕಳಬಟ್ಟಿ ಕೇಸ್ಗಳು? ಈ ಮುಂಚೆ ಅಲ್ಲಿ ಕೆಲಸ ಮಾಡ್ತಿದ್ದವರೆಲ್ಲ ಬಂಗ್ಲೆಗಳು ಕಟ್ಸ್ಕೊಂಡಿದ್ದಾರೆ ಅಂತ ಕೇಳಿದೆ.
ಒಳ್ಳೆ ಜೋಕ್ ಹೇಳ್ತೀರಿ ಸರ್ ತಾವು.
ತಗೊಳ್ಳೋದಕ್ಕೆ ನಂದೇನೋ ಅಭ್ಯಂತರ ಇಲ್ಲ, ಆದ್ರೆ ಅದಕ್ಕೂ ಒಂದು ನೀತಿ ನೀತಿ ಇರಬೇಕು ಅನ್ನೋ ನಾನು. ಯಾಕೆ ಅಂದ್ರೆ ಎಲ್ರೂ ಅದನ್ನೇ ಮಾಡ್ತಾರೆ, ನಾವು ಸ್ವಲ್ಪ ಹುಷಾರಾಗಿರ್ಬೇಕು ಅಷ್ಟೇ. ಈ ಹೊಸ ಸರ್ಕಾರ ಬೇರೆ ಭ್ರಷ್ಟಾಚಾರನ ಬುಡಸಮೇತ ನಿರ್ಮೂಲನೆ ಮಾಡ್ತೀವಿ ಅಂತ ಬೇರೆ ಹೇಳ್ತಾ ಇದೆ. ಸ್ವಲ್ಪ ದಿನ ಕಳೆದ್ರೆ ಅವ್ರ ವೀರಾವೇಶ ಕರಗಿ ನೀರಾಗಿ ಹೋಗುತ್ತೆ. ಮತ್ತೆ ಎಲ್ಲಿಗೆ ಬಂದಿಯೋ ಸಂಗಯ್ಯ ಅಂದ್ರೆ ಅಲ್ಲಿಗೆ ಬಂತೆ ಅಂತ ಮೊದಲ ತರನೇ ಆಗತ್ತೆ. ರಾತ್ರಿ ಬೆಳಗಾಗೋದ್ರಲ್ಲಿ ಎಲ್ಲಾನು ಬದಲಾಯಿಸ್ಬಿಡ್ತೀವಿ ಅನ್ನೋದು ಬೂಟಾಟಿಕೆ ಮಾತು.
ಕರೆಕ್ಟ್ ಸರ್, ಎಲ್ಲ ಬರೀ ಬೂಟಾಟಿಕೆ ಸರ್. ದಿಲ್ಲಿಯಿಂದ ಬರೋ ಯಾರನ್ನು ಕೇಳಿದ್ರು ಈ ಗಾಂಧಿ ಶಿಷ್ಯರು ಹೇಗೆ ಹೇಗೆ ದುಡ್ಡು ಮಾಡ್ಕೊಳ್ಳೋದ್ರಲ್ಲಿ ಬಿಸಿಯಾಗಿದ್ದಾರೆ ಅಂತ ಹೇಳ್ತಾರೆ. ಅವ್ರೊಂಥರ ಬಕಪಕ್ಷಿಗಳಿದ್ದಾಗೆ ಸರ್, ತಪಸ್ಸು ಮಾಡೋರ್ ತರ ಕಣ್ಣು ಮುಚ್ಕೊಂಡು ಒಂಟಿ ಕಾಲಲ್ಲಿ ನಿಂತಿರ್ತಾರೆ. ಮೀನೇನಾದ್ರೂ ಹತ್ರ ಬಂತು ಅಷ್ಟೇ ಕತೆ.
ಇನ್ಸ್ಪೆಕ್ಟರ್, ನೀವ್ ಹೀಗೆ ಮಾತಾಡ್ತಿದ್ರೆ ಒಂದಲ್ಲ ಒಂದಿನ ತೊಂದರೆ ಸಿಗಾಕೊಳ್ತೀರಿ. ಮಾತಾಡೋದಕ್ ಮುಂಚೆ ಆಚೆ ಈಚೆ ಒಂದ್ಸಲ ನೋಡಿ ಮಾತಾಡ್ಬೇಕು.
ಯಾಕೆ ಅಂದ್ರೆ ಎಲ್ರೂ ಅದನ್ನೇ ಮಾಡ್ತಾರೆ. ನೋಡಿ, ನಾವು ಮುಂದೆ ಬರಬೇಕು ಅಂದ್ರೆ ಯಾವುದೇ ವ್ಯಕ್ತಿ ಅಥವಾ ಸಿದ್ಧಾಂತಗಳೊಂದಿಗೆ ನಮ್ಮನ್ನ ನಾವು ಗುರುತಿಸ್ಕೊಳಕ್ ಹೋಗ್ಬಾರ್ದು. ಯಾವುದೇ ವಿಷಯದ ಬಗ್ಗೆ ನಮ್ಮ ಅನಿಸಿಕೆ ಕರೆಕ್ಟ್ ಆಗಿದೆ ಅಂತ ಗೊತ್ತಾದ್ರೂ ನಾವು ಸುಮ್ಮನೆ ಇರೋದನ್ನ ಕಲ್ತ್ಕೋಬೇಕು.
ಹೌದು ಸರ್, ನೀವ್ ಹೇಳೋದು ಸರಿ. ಆದ್ರೂ ಕೆಲವೊಮ್ಮೆ ನಾಲ್ಗೆ ಕಂಟ್ರೋಲ್ ತಪ್ಪುತ್ತೆ ಸರ್. ಸರ್, ದಿಲ್ಲಿಯಲ್ಲಿರೋ ಗಾಂಧಿ ಟೋಪಿಗಳಿಗೆ ಪಂಜಾಬನ್ ಬಗ್ಗೆ ಏನ್ ಗೊತ್ತಿದೆ ಸರ್? ಪಾಕಿಸ್ತಾನದಲ್ಲಿ ಏನಾಗ್ತಿದೆ ಅಂತ ಯಾರು ಗೊತ್ತಿದೆ ಇವತ್ತು? ಗೊತ್ತಿಲ್ಲ. ಯಾಕೆಂದ್ರೆ ಅವ್ರು ಯಾರು ತಮ್ಮ ಮನೆ ಮಠ ಕಳ್ಕೊಂಡಿಲ್ಲ, ಅವ್ರ ಅಕ್ಕ ತಂಗಿರು ಅತ್ಯಾಚಾರಕ್ಕೊಳಗಾಗಿಲ್ಲ. ಶೇಖ್ಪುರ ಮತ್ತು ಗುಜ್ರನ್ವಾಲಗಳಲ್ಲಿ ಹಿಂದೂ ಮತ್ತು ಸಿಖ್ ನಿರಾಶ್ರಿತರಿಗೆ ಮುಸ್ಲಿಮರು ಏನ್ ಮಾಡಿದ್ರು ಗೊತ್ತಾ ಸರ್? ಪಾಕಿಸ್ತಾನಿ ಪೊಲೀಸರು ಮತ್ತು ಸೈನಿಕರು ಸೇರ್ಕೊಂಡು ಹತ್ಯೆಗಳು ಮಾಡಿದ್ದಾರೆ, ಅತ್ಯಾಚಾರಗಳು ಮಾಡಿದ್ದಾರೆ. ಒಂದೇ ಒಂದು ನರ್ಪಿಳ್ಳೆನೂ ಬಿಟ್ಟಿಲ್ಲ ಸರ್. ಹೆಂಗಸರು ಎದುರಿ ತಮ್ಮ ಮಕ್ಕಳನ್ನ ತಾವೇ ಕೊಂದು ಬಾವಿಗರ್ಸತ್ತಿದ್ದಾರೆ ಸರ್. ಬಾವಿ ತುಂಬಾ ಹೆಣಗಳೇ ತುಂಬಿದ್ದವಂತೆ.
ಶಾಂತಂ ಪಾಪ, ಶಾಂತಂ ಪಾಪ. ನಮ್ಮ ಹಿಂದೂ ಸ್ತ್ರೀಯರೇ ಹಾಗೆ ಕಂಡ್ರು, ಗಂಡಸರು ಅಷ್ಟೇ ಹೆಂಗಸರ ಮೇಲೆ ಕೈ ಮಾಡಲ್ಲ. ಆದ್ರೆ ಈ ಮುಸ್ಲಿಮರು ಹೆಂಗಸರಿಗೆ ಮರ್ಯಾದೆನೆ ಕೊಡಲ್ಲ ಅಂತ ಕೇಳಿದ್ದೀನಿ. ಬಿಡಿ, ಅದೆಲ್ಲ ನಮ್ಗೆ ಯಾಕೆ? ನಾನೇನಾದ್ರೂ ಈ ಸರ್ಕಾರಿ ನೌಕರಲ್ಲಿ ಇದ್ದೇ ಇದ್ದಿದ್ರೆ ಆ ಪಾಕಿಸ್ತಾನಿಗಳಿಗೆ ಏನ್ ಮಾಡ್ತಿದ್ನೋ ನನಗೆ ಗೊತ್ತಿಲ್ಲ.
ಯಾಕೆ ಸರ್?
ಯಾಕೆ ಅಂದ್ರೆ ಹಿಂದೂ ನಿರಾಶ್ರಿತರು ಪಾಕಿಸ್ತಾನದಿಂದ ಬರ್ಬೇಕಾದ್ರೆ ಅವ್ರದ್ದು ಅಂತ ಏನೇನಿತ್ತೋ ಎಲ್ಲವನ್ನು ಕಸ್ಕೊಂಡು ಕಳ್ಸಿದ್ದನ್ನ ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ. ಪಾಕಿಸ್ತಾನಿ ಡಿ ಸಿಗಳಂತೂ ರಾತ್ರಿ ಬೆಳಗಾಗೋದ್ರಲ್ಲಿ ಲಕ್ಷಾಧಿಪತಿಗಳಾಗಿದ್ದಾರೆ. ನಮ್ಮಲ್ಲೂ ಏನ್ ಕಡಿಮೆ ಇಲ್ಲ. ಕೆಲವ್ರನ್ನ ಟ್ರಾನ್ಸ್ಫರ್, ಹೆಚ್ಚು ಅಂದ್ರೆ ಸಸ್ಪೆಂಡ್. ಹೋಗ್ಲಿ ಬಿಡಿ, ಅದೆಲ್ಲ ಯಾಕೀಗ? ಇನ್ಸ್ಪೆಕ್ಟರ್, ಈ ಊರಿನಲ್ಲಿ ಯಾವುದೇ ರೀತಿಯ ಅನಾಹುತಗಳು ಆಗ್ಕೂಡ್ದು. ಇಲ್ಲಿನ ಮುಸ್ಲಿಮನ್ನ ಶಾಂತ ರೀತಿಯಲ್ಲಿ ಪಾಕಿಸ್ತಾನ ಕಳ್ಸಿಕೊಡೋದಕ್ಕೆ ಒಂದು ಟ್ರಕ್ ಅರೇಂಜ್ ಮಾಡಿ. ರಕ್ತಪಾತದಿಂದ ಯಾರಿಗೂ ಲಾಭ ಇಲ್ಲ. ಮನೋಮಜ್ಜಾದ ಪರಿಸ್ಥಿತಿ ಹೇಗಿದೆ?
ದಳಪತಿ ರೆಗ್ಯುಲರ್ ಆಗಿ ಬಂದು ಊರಿನ ಬಗ್ಗೆ ಮಾಹಿತಿ ಕೊಡ್ತಿರ್ತಾನೆ ಸರ್. ಅದ್ರ ಪ್ರಕಾರ ಏನು ಪ್ರಾಬ್ಲಮ್ ಆಗಿಲ್ಲ. ಇನ್ನು ಯಾವ ನಿರಾಶ್ರಿತರು ಇಲ್ಲಿಗೆ ಬಂದಿಲ್ಲ ಸರ್. ಸರ್, ನನ್ನ ಅನಿಸಿಕೆ ಏನು ಅಂತಂದ್ರೆ, ಬ್ರಿಟಿಷರು ದೇಶ ಬಿಟ್ಟೋಗಿ ದೇಶ ಇಬ್ಬಾಗವಾಗಿದೆ ಅನ್ನೋ ವಿಚಾರವೇ ಇಲ್ಲಿನ ಜನರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಅದ್ರಲ್ಲಿ ಕೆಲವರಿಗೆ ಮಹಾತ್ಮ ಗಾಂಧೀಜಿ ಬಗ್ಗೆ ಗೊತ್ತಿದೆ, ಆದ್ರೆ ಮಹಮ್ಮದ್ ಅಲಿ ಜಿನ್ನಾ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ ಸರ್.
ಗುಡ್. ಆದ್ರೂ ನೀವು ಆ ಊರಿನ ಬಗ್ಗೆ ಒಂದು ಕಣ್ಣಿಟ್ಟಿರಿ. ಯಾಕೆ ಅಂದ್ರೆ ಗಡಿ ಪ್ರದೇಶದಲ್ಲಿ ಅದೊಂದು ಬಹಳ ಮುಖ್ಯವಾದ ಹಳ್ಳಿ. ಸೇತುವೆ ಬೇರೆ ಬಹಳ ಹತ್ರ ಇದೆ. ಅಂದ ಹಾಗೆ ಈ ಊರಿನಲ್ಲಿ ಯಾವುದೇ ಕಿಡಿಗೇಡಿಗಳಿಲ್ಲ ತಾನೆ?
ಒಬ್ಬ ಇದ್ದಾನೆ ಸರ್, ಜಗ್ಗ. ತಾವು ಅವನಿಗೆ ಊರ್ ಗಡಿ ದಾಟಿ ಹೋಗದಂತೆ ಆಜ್ಞೆ ಮಾಡಿದ್ರಿ. ನಾನು ಕೂಡ ರಾತ್ರಿ ಆದ್ಮೇಲೆ ಎಲ್ಲೂ ಹೊರಗಡೆ ಹೋಗದಂತೆ ಸ್ಟ್ರಿಕ್ಟ್ ಮಾಡಿದ್ದೀನಿ ಸರ್.
ಜಗ್ಗ ಯಾರವನು?
ಸರ್, ತಮಗೆ ನೆನಪಿರ್ಬೋದು, ಕೆಲವು ವರ್ಷಗಳ ಹಿಂದೆ ಕಲ್ಲು ಶಿಕ್ಷೆಗೆ ಗುರಿಯಾದ್ನಲ್ಲ ಡಾಕು ಅಲಂ ಸಿಂಗ್, ಅವನ ಮಗ ಸರ್, ಭಾರಿ ಆಸಾಮಿ.
ಹಾ ಹಾ, ನೆನಪಾಯ್ತು. ಪ್ರತಿ ತಿಂಗಳು ಯಾವ್ದಾದ್ರೂ ಕೇಸ್ನಲ್ಲಿ ಸಿಕ್ಕಾಕೊಂಡು ನನ್ನ ಮುಂದೆ ಬಂದು ನಿಂತಿದ್ದ. ಈಗ ಏನ್ ಮಾಡ್ತಿದ್ದಾನ ಅವನು?
ಲವ್ ಮಾಡ್ತಿದ್ದಾನೆ ಸರ್.
What?
ಹೌದು ಸರ್, ಆ ಹುಡುಗಿ ಮನೋಮಂದಿರದ ಮಸೀದಿಯ ಮುಲ್ಲಾ ಇದ್ದಾನಲ್ಲ, ಇಮಾಮ್ ಚಾಚಾ, ಅವನ ಮಗಳು. ಅವಳಿಂದಾಗಿನೇ ಜಗ್ಗ ಊರಲ್ಲಿ ಕಾಲ್ ಮುರ್ಕೊಂಡು ಬಿದ್ದಿದ್ದಾನೆ ಅಂತ ನನ್ನ ನಂಬಿಕೆ. ಹಾಗಾಗಿ ಇಡೀ ಊರಲ್ಲಿ ಮುಸ್ಲಿಮರ ವಿರುದ್ಧ ಯಾರು ತುಟಿ ಬಿಚ್ಚಲ್ಲ ಸರ್.
ಹ್ಮ್ ಹ್ಮ್ ಸರಿ, ನೀವೇನು ಹೊರಡಿ.
Okay sir.
ಆ ಇನ್ಸ್ಪೆಕ್ಟರ್
ಸರ್,
ರಾತ್ರಿ ವ್ಯವಸ್ಥೆ ಏನ್ ಮಾಡಿದಿರಿ?
ಎಲ್ಲ ರೆಡಿಯಾಗಿದೆ ಸರ್.
ಗುಡ್.
ಅವ್ರನ್ನ ಒಳಗೆ ಕಳಿಸು.
ಸರ್, ಸರ್, ತಮ್ಮ ಕೀರ್ತಿ ಗೌರವಗಳೆಲ್ಲ ಇನ್ನೂ ಹೆಚ್ಚಾಗ್ಲಿ ಅಂತ. सरकार, मेरी बच्ची बहुत अच्छी नाचती है सरकार। जा बेटी, सरकार को नाच बताओ।
ಓ ನನ್ನ ಪ್ರಿಯಕರನೇ, ಓ ನನ್ನ ಪ್ರಿಯಕರನೇ, ನೀನಿಲ್ಲದ ಈ ಬದುಕು ಬಲು ನೀರಸ ಈ ಬದುಕು, ನೀನಿಲ್ಲದ ಈ ಬದುಕು ಬಲು ನೀರಸ ಈ ಬದುಕು. ಬರಿ ಕಣ್ಣೀರು ನಿಟ್ಟುಸಿರು ವಿರಹಾಗ್ನಿಯದೆ ತುಂಬಿದ ಈ ಬದುಕು, ಬರಿ ಕಣ್ಣೀರು ನಿಟ್ಟುಸಿರು ವಿರಹಾಗ್ನಿಯದೆ ತುಂಬಿದ ಈ ಬದುಕು.
ಆ ಆ ಆ ಬರೆ
ಕಣ್ಣೀರು ನಿಟ್ಟುಸಿರು ವಿರಹಾಗ್ನಿಯದೆ ತುಂಬಿದ ಈ ಬದುಕು, ವಿರಹಾಗ್ನಿಯದೆ ತುಂಬಿದ ಈ ಬದುಕು. ಓ ನನ್ನ ಪ್ರಿಯಕರನೇ, ನನ್ನ ಪ್ರಿಯಕರನೇ, ನೀನಿಲ್ಲದ ಈ ಬದುಕು ಬಲು ನೀ ಬಲು ನೀರಸ ಈ ಬದುಕು, ಈ ಬದುಕು.
सरकार, लड़की बहुत छोटी है, बहुत शर्माती है, अनुभव कम है।
ನೀನಿಲ್ಲದ ಈ ಬದುಕು ಬಲು ನೀರಸ ಈ ಬದುಕು, ನೀನಿಲ್ಲದ ಈ ಬದುಕು ಬಲು ನೀರಸ ಈ ಬದುಕು.
ಸತ್ ಶ್ರೀ ಅಕಾಲ್ ಬಾಯ್ಜಿ.
ಸತ್ ಶ್ರೀ ಅಕಾಲ್. ವಾ ವಾ, ಏನ್ ಬೇಕಾಗಿತ್ತು?
ಒಂದೆರಡು ದಿನ ನಾನು ಇಲ್ಲಿ ಉಳ್ಕೋಬೇಕಾಗಿತ್ತು.
ಅವಶ್ಯವಾಗಿ ಏ ಗುರುವಿನ ಮನೆಗೆ ಯಾರು ಬೇಕಾದರೂ ಬರಬಹುದು, ಆದರೆ ತಲೆ ಮೇಲೊಂದು ಹೊದಿಕೆ ಇರಬೇಕು.